ಅರಿಶಿನ ಮುಖ್ಯವಾದ ಸಾಂಬಾರು ಬೆಳೆಗಳಲ್ಲೊಂದು. ಜಿಂಜರೇಸಿ ಕುಟುಂಬಕ್ಕೆ ಸೇರಿದ ಉಪಯುಕ್ತ ಸಸ್ಯ ಇದು. ಶುಂಠಿ ಬೆಳೆದಂತೆಯೇ ಈ ಬೆಳೆಗೆ ಮತ್ತು ಭೂಮಿಯಲ್ಲಿ ಯಾವಾಗಲೂ ತೇವಾಂಶವಿರಬೇಕು. ಆಹಾರ ಪದಾರ್ಥಗಳಿಗೆ ಬಣ್ಣ ಮತ್ತು ಪರಿಮಳ ಭರಿಸಲು, ಬಟ್ಟೆ ಕಾರ್ಖಾನೆಗಳಲ್ಲಿ ಬಣ್ಣ ಹಾಕಲು, ಆಯುರ್ವೇದ ಔಷಧಿ ಹಾಗೂ ಸುಗಂಧ ತಯಾರಿಕೆಯಲ್ಲಿ ಅರಿಶಿನವನ್ನು ಹೆಚ್ಚು ಬಳಸಲಾಗುತ್ತದೆ. ಅರಿಶಿನ ಅಡುಗೆ ಮನೆಗಷ್ಟೇ ಅಲ್ಲ, ಆರೋಗ್ಯದ ಸಂಗತಿಯಾಗಿಯೂ ಹೌದು. ಅರಿಶಿನ ಆಂಟಿಬಯೋಟಿಕ್ ರೀತಿಯಲ್ಲಿ ಕೆಲಸ ಮಾಡಿ ಗಾಯವನ್ನು ಬೇಗನೆ ವಾಸಿ ಮಾಡುತ್ತದೆ. ಕೆಟ್ಟ ಬ್ಯಾಕ್ಟೀರಿಯಾಗಳಿದ್ದರೆ ಅದನ್ನು ನಿವಾರಣೆ ಮಾಡುತ್ತದೆ. ಹೆಂಗಸರು ಕೆನ್ನೆ ಮೇಲೆ ಕೈಕಾಲುಗಳಿಗೆಲ್ಲ ಅರಿಶಿನ ಹಚ್ಚಿಕೊಳ್ಳುವುದರಿಂದ ಪ್ರತಿದಿನವೂ ಅಲ್ಲಿ ಕೂದಲುಗಳು ಹೆಚ್ಚಾಗಿ ಬೆಳೆಯುವುದಿಲ್ಲ. ಮೈಗೆಲ್ಲ ಅರಿಶಿನವನ್ನು ಹಚ್ಚಿಕೊಂಡು ಸ್ನಾನ ಮಾಡುವುದರಿಂದ ಆರೋಗ್ಯ ಸುಧಾರಣೆ ಆಗುತ್ತದೆ. ದೇಹಕ್ಕೆ ಒಳ್ಳೆ ಕಾಂತಿ, ಹೊಳಪು ಮತ್ತು ದಿವ್ಯತೆ ಕೂಡ ಬರುತ್ತದೆ. ಅಡಿಗೆಗೆ ಸ್ವಲ್ಪ ಪ್ರಮಾಣದ ಅರಿಶಿನ ಹಾಕುವುದರಿಂದ ಕೆಲವು ಪದಾರ್ಥಗಳ ಅಡ್ಡ ಪರಿಣಾಮ ಕಡಿಮೆ ಆಗುತ್ತದೆ. ಆಹಾರ ಕೆಡದಂತಿರಲು ಸಹಕಾರಿಯಾಗಿದೆ. ಪೂಜೆಗೆ ಬಳಸಿದ ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಬಿಸಿಯಾದ ನೀರಿನಲ್ಲಿ ಬೆರೆಸಿಕೊಂಡು ಕುಡಿದರೆ ಆರೋಗ್ಯ ಸದೃಢವಾಗಿರುತ್ತದೆ. ಶೀತ ನೆಗಡಿ ನಿವಾರಣೆಯಾಗುವುದು. ಇದೇ ರೀತಿ ಅರಿಶಿಣವನ್ನು ಒಂದು ಚಿಟಿಕೆಯಷ್ಟು ಬಿಸಿ ಹಾಲಿಗೆ ಬೆರೆಸಿಕೊಂಡು ಕುಡಿದರೆ ಆರೋಗ್ಯವು ಸದೃಢವಾಗಿ ಉತ್ತಮವಾಗಿ ಇರುತ್ತದೆ. ತೀರ್ಥ ಅಥವಾ ನೀರಿನಲ್ಲಿ ಅರಿಶಿಣ ಬೆರೆಸಿ ಮನೆಯೆಲ್ಲ ಪ್ರೋಕ್ಷಣೆ ಮಾಡಿದರೆ ಸಕಾರಾತ್ಮಕತೆ ಮನೆಯಲ್ಲಿ ತುಂಬಿರುತ್ತದೆ. ಅರಿಶಿಣದ ರಂಗೋಲಿ ಯಾವುದೇ ಕೆಟ್ಟ ಬ್ಯಾಕ್ಟೀರಿಯಾ ಮನೆಯೊಳಗೆ ಬಾರದಂತೆ ಕಾಪಾಡುತ್ತದೆ. ನಮ್ಮ ಸಂಸ್ಕೃತಿಯಲ್ಲಿ ಅರಿಶಿಣಕ್ಕೆ ಪವಿತ್ರ ಸ್ಥಾನ ನೀಡಲಾಗಿದೆ. ಹಾಗೆ ನೆನಪಿಟ್ಟುಕೊಳ್ಳಬೇಕಾದ ವಿಷಯವೇನೆಂದರೆ, ಯಾವುದೇ ಆದರೂ ಸರಿ ತುಂಬಾ ಹೆಚ್ಚಾದರೆ ಅಮೃತವು ವಿಷವಾದಂತೆ. ಹಾಗಾಗಿ ಅರಿಶಿಣವನ್ನು ಹಿತ ಮಿತ ಸ್ವಲ್ಪ ರೀತಿಯಲ್ಲಿ ದಿನನಿತ್ಯ ಬಳಕೆ ಮಾಡಿದರೆ ಅದರ ಉಪಯೋಗಗಳು ಹೆಚ್ಚು. ಜೊತೆಗೆ ಉತ್ತಮ ಗುಣಮಟ್ಟದ ಸರಿಯಾದ ರೀತಿಯಲ್ಲಿ ತಯಾರಾದ ಅರಿಶಿಣದಿಂದ ಮಾತ್ರ ಪ್ರಯೋಜನ ದಕ್ಕುತ್ತದೆ. ಇಲ್ಲವಾದರೆ ಅನಾನುಕೂಲಗಳೇ ಉಂಟಾಗಿ ಆರೋಗ್ಯ ಕೆಡಬಹುದು. ನಮ್ಮ ಪೂರ್ವಿಕರು ಮಾಡಿರುವ ಎಲ್ಲ ನಿಯಮಗಳು, ನಿಷ್ಠೆಗಳು ನಮ್ಮ ಒಳಿತಿಗಾಗಿಯೇ ಇವೆ. ಅದರ ಹಿಂದಿನ ವೈಜ್ಞಾನಿಕ ಗುಣವನ್ನು ತಿಳಿದುಕೊಂಡು ಅರಿತುಕೊಂಡು ಮುಂದಿನ ಪೀಳಿಗೆಗೆ ಕೊಡಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.